ಹರೇ ಶ್ರೀನಿವಾಸ. ಹರಿ ಕುಣಿದ ನಮ್ಮ ಹರಿ ಕುಣಿದ, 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 ಹರಿ ಕುಣಿದ ನಮ್ಮ ಹರಿ ಕುಣಿದ. ಅಕಳಂಕ ಚರಿತ ಮಕರ ಕುಂಡಲಧರ, ಅಕಳಂಕ ಚರಿತ ಮಕರ ಕುಂಡಲಧರ, ಸಕಲರ ಪಾಲಿಪ ಹರಿ ಕುಣಿದ, ಸಕಲರ ಪಾಲಿಪ ಹರಿ ಕುಣಿದ, ಸಕಲರ ಪಾಲಿಪ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, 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 ಹರಿ ಕುಣಿದ ನಮ್ಮ ಹರಿ ಕುಣಿದ. ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ, ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ, ತರಳರ ಒಡಗುಡಿ ಹರಿ ಕುಣಿದ, ತರಳರ ಒಡಗುಡಿ ಹರಿ ಕುಣಿದ, ತರಳರ ಒಡಗುಡಿ ಹರಿ ಕುಣಿದ, ತರಳರ ಒಡಗುಡಿ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, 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 ಹರಿ ಕುಣಿದ ನಮ್ಮ ಹರಿ ಕುಣಿದ. ಅಂದುಗೆ ಅರಳೆಲೆ ಬಿಂದುಲಿ ಬಾಪುರಿ, ಅಂದುಗೆ ಅರಳೆಲೆ ಬಿಂದುಲಿ ಬಾಪುರಿ, ಚಂದದಿ ನಲಿಯುತ ಹರಿ ಕುಣಿದ, ಚಂದದಿ ನಲಿಯುತ ಹರಿ ಕುಣಿದ, ಚಂದದಿ ನಲಿಯುತ ಹರಿ ಕುಣಿದ, ಚಂದದಿ ನಲಿಯುತ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, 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 ಹರಿ ಕುಣಿದ ನಮ್ಮ ಹರಿ ಕುಣಿದ. ಉಟ್ಟ ಪಟ್ಟೆಯ ದಟ್ಟಿ ಇಟ್ಟ ಕಾಂಚಿಯ ದಮ, ಉಟ್ಟ ಪಟ್ಟೆಯ ದಟ್ಟಿ ದಿಟ್ಟ ಕಾಂಚಿಯ ದಮ, ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ, ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ, ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ, ದಿಟ್ಟ ಮಲ್ಲರ ದಂಡ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, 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 ಹರಿ ಕುಣಿದ ನಮ್ಮ ಹರಿ ಕುಣಿದ. ಪರಮ ಭಾಗವತರ ಕೇರಿಯೊಳಾಡುತ್ತ, ಪರಮ ಭಾಗವತರ ಕೇರಿಯೊಳಾಡುತ್ತ, ಪುರಂದರ ವಿಠಲ ಹರಿ ಕುಣಿದ, ಪುರಂದರ ವಿಠಲ ಹರಿ ಕುಣಿದ. ವಿಠಲ ವಿಠಲ ಜಯ ಹರಿ ವಿಠಲ, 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 ವಿಠಲ ವಿಠಲ ವಿಠಲ. ಪರಮ ಭಾಗವತರ ಕೇರಿಯೊಳಾಡುತ್ತ, ಪರಮ ಭಾಗವತರ ಕೇರಿಯೊಳಾಡುತ್ತ, ಪುರಂದರ ವಿಠಲ ಹರಿ ಕುಣಿದ, ಪುರಂದರ ವಿಠಲ ಹರಿ ಕುಣಿದ, ಪುರಂದರ ವಿಠಲ ಹರಿ ಕುಣಿದ, ಪುರಂದರ ವಿಠಲ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, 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 ಹರಿ ಕುಣಿದ ನಮ್ಮ ಹರಿ ಕುಣಿದ. ಧನ್ಯವಾದಗಳು.